ಶ್ರೀರಂಗಪಟ್ಟಣದ ಒಂದು ತಾಲೂಕು ಕಚೇರಿ ಎದುರು ಸ್ಮಶಾನ ರಸ್ತೆ ಒತ್ತುವರಿ ತೆರವಿಗೆ ಆಗ್ರಹಿಸಿ ಅಹೋರಾತ್ರಿ ಧರಣಿ ನಡೆದಿದೆ. ಮುಂಡುಗ ದೊರೆ ಗ್ರಾಮದ ದಲಿತ ಸಮುದಾಯದಿಂದ ಧರಣಿ ನಡೆದಿದ್ದು ಒತ್ತುವರಿ ಜಾಗ ತೆರವಿಗೆ ಆಗ್ರಹಿಸ್ತಾ ಇದ್ದಾರೆ. ಧರಣಿಯಲ್ಲಿ ಗ್ರಾಮದ ಮಹಿಳೆಯರು, ಯುವಕರು ಹಾಗೂ ದಲಿತ ಮುಖಂಡರು ಭಾಗವಹಿಸಿ ನ್ಯಾಯಕ್ಕಾಗಿ ಒತ್ತಾಯಿಸುತ್ತಿದ್ದಾರೆ. ಇಡೀ ರಾತ್ರಿ ತಾಲೂಕು ಕಚೇರಿ ಮುಂದೆ ಧರಣಿ ಕುಳಿತು ನ್ಯಾಯಕ್ಕಾಗಿ ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಸಿದ್ದಾರೆ. ಗ್ರಾಮದ ಸ್ಮಶಾನ ರಸ್ತೆ ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ವಿಚಾರವಾಗಿ ಒತ್ತುವರಿ ರಸ್ತೆ ತೆರವು ಮಾಡದಂತಹ ಅಧಿಕಾರಿಗಳ ವಿರುದ್ಧವೂ ಧಿಕ್ಕಾರ ಕೂಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ರಸ್ತೆ ಒತ್ತುವರಿಯಿಂದಾಗಿ ಗ್ರಾಮದಲ್ಲಿ ದಲಿತರಿಗೆ ಸ್ಮಶಾನ ಸೇರಿದಂತೆ ರೈತರ ಜಮೀನಿಗೆ ಹೋಗಲು ರಸ್ತೆ ಇಲ್ಲದ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೂಡಲೇ ತಮಗೆ ನ್ಯಾಯವನ್ನ ಒದಗಿಸುವಂತೆ ಆಗ್ರಹಿಸಿದ್ರು. ತಾಲೂಕು ಕಚೇರಿ ಮುಂಭಾಗವೇ ಅಡುಗೆ ಮಾಡಿ ಊಟ ಮಾಡಿ ಮಲಗಿದಂಥ ಧರಣಿ ನಿರತರು ನ್ಯಾಯ ದೊರಕದ ಹೊರತು ಅಹೋರಾತ್ರಿ ಹೋರಾಟ ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದ್ರು. ಕೊರೆಯುವ ಚಳಿಯಲ್ಲಿ ಅಹೋರಾತ್ರಿ ಪ್ರತಿಭಟನೆ ಮಾಡ್ತಿದ್ರು. ಅಧಿಕಾರಿಗಳು ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಧರಣಿ ನಿರತರು ಆರೋಪಿಸಿದರು.
ರಸ್ತೆಗಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ರಸ್ತೆಗಾಗಿ ಹೋರಾಟ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ದಲಿತ ವಿರೋಧಿ ತಹಸೀಲ್ದಾರ್ಗೆ
ಧಿಕ್ಕಾರ ಧಿಕ್ಕಾರ,
ದಲಿತ ವಿರೋಧಿ ತಹಸೀಲ್ದಾರ್ಗೆ
ಧಿಕ್ಕಾರ ಧಿಕ್ಕಾರ.
ಮುಂಡುಗದೊರೆ ಗ್ರಾಮದ ಗ್ರಾಮಸ್ಥರು, ಪರಿಶಿಷ್ಟ ಜಾತಿಯ ಜನಾಂಗದವರು 20-30 ವರ್ಷದಿಂದ ಸಲೀಸಾಗಿ ತಮ್ಮ ತಮ್ಮ ಜಮೀನುಗಳಿಗೆ ಓಡಾಡ್ತಾ ಇದ್ರು. ಮತ್ತೆ ಸೋಪನ್ಕಟ್ಟೆಗೆ ಓಡಾಡ್ತಾ ಇದ್ದು ಜಾಗ ರಸ್ತೆ ಮತ್ತೆ ಸ್ಮಶಾನಕ್ಕೆ ಹೋಗ್ತಾ ರಸ್ತೆನ ದೊಡ್ಡಪಾಳ್ಯ ಗ್ರಾಮದ ಹಿರೇಗೌಡ ಅಲಿಯಾಸ್ ನಾಗೇಂದ್ರ ಎಂಬುವರು ಏನು PWD ರಸ್ತೆಯನ್ನ ಅಗದು ತಂತಿ ಬೇಲಿ ನಿರ್ಮಿಸಿಕೊಂಡಿದ್ದ ಕಾರಣವನ್ನ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಾಗ ಆ ರಸ್ತೆಯಿಂದ ಮೇಲ್ಭಾಗದಲ್ಲಿ ಇದ್ದಂತ ಸವರ್ಣೀಯರ ಜಮೀನಿಗೆ ಇವರೇ ಖುದ್ದಾಗಿ ನಿಂತು ತಂತಿ ಬೇಲಿ ಹಾಕಿಸಿ ನಮ್ಮ ಪರಿಶಿಷ್ಟ ಜನಾಂಗದವ್ರಿಗೆ ನಿರ್ಬಂಧ ಹೇರಿದ್ರು. ಆ ನಿರ್ಬಂಧದ ಪರಿಣಾಮ ನಮ್ಗೆ ನುಂಗಲಾರದ ತುತ್ತಾಗಿತ್ತು. ಆ ವಿಚಾರವಾಗಿ ನಾವು ತಿರ್ಗಾ ಮತ್ತೆ ನಾವು ಒಂದು ಧರಣಿ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಕೊಟ್ಟ ಸಂದರ್ಭದಲ್ಲಿ ನಮ್ಗೆ ಒಂದು ಡೇಟ್ ಅನ್ನು ನಿಗದಿ ಮಾಡಿ ಸರ್ವೇರ್ಗಳನ್ನ ಕರೆಸಿ ಒಬ್ಬೊಬ್ಬರು ಸರ್ವೇರ್ ಬಂದ್ರು ಕೂಡ ಒಂದೊಂದು ರೀತಿ ಸರ್ವೇರ್ನ ಅಳತೆ ಮಾಡ್ತಾರೆ. ಅದೇ ವ್ಯಕ್ತಿ ತಿರ್ಗಿ ಇನ್ನೊಂಥರ ಸರ್ವೆ, ವಿಭಿನ್ನವಾದ ಸರ್ವೆನ ಅಳತೆ ಮಾಡಿ ನಮ್ಗೆ ಯಾವುದೇ ರೀತಿಯ ಸುಲಲಿತವಾದ ನ್ಯಾಯನ ದೊರಕಿಸ್ಕೊಟ್ಟಿರಕ್ಕಿಲ್ಲ. ಈಗ ಅದರ ವಿರುದ್ಧವಾಗಿ ನಮ್ಗೆ ಯಾವುದೇ ರೀತಿಯ ತಹಸೀಲ್ದಾರರು ಕೂಡ ನಮ್ಗೆ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ಮುಂದೆ.